ರಾತ್ರಿ ಮಳೆ ಬಂದಿದೆ ರಾತ್ರಿ ಎಲ್ಲ ನಮ್ಮ ಆಫೀಸರ್ಸ್ ಎಲ್ಲ ಬಹಳ ಅಲರ್ಟ್ ಆಗಿದ್ದಾರೆ ಇಲ್ಲಿವರೆಗೂ ದೊಡ್ಡ ಏನಂತ ಅಗಾತದ ಬಗ್ಗೆ ಮಾಹಿತಿ ಇಲ್ಲ ಸ್ವಲ್ಪ ಕೆಲವು ಎಲ್ಲ ಬ್ಲಾಕ್ ಆಗಿದೆ ಸೊ ಅದು ಕೂಡ ಎಲ್ಲ ಕಂಪ್ಲೀಟ್ ನಮ್ಮ ಆಫೀಸರ್ಸ್ ಎಲ್ಲ ಅಲರ್ಟ್ ಆಗಿರೋದು ಸರ್ ಅದ್ರೆ ಕೆಲವು ಕಡೆ ಒಂದು ವಾರದಿಂದ ಗುಂಡಿ ಮುಚ್ಚುದು ಖಾರ ಹಾಕಿದ್ರು ರಾತ್ರಿ ಬಿದ್ರ ಮಳೆಗೆ ಮತ್ತೆ ಕೆಲವೊಂದು ಭಾಗಗಳಲ್ಲಿ ಆಗಿದಾವೆ ಸರ್ ಅಂದ್ರೆ ಕ್ವಾಲಿಟಿ ಕಷ್ಟ ಮಾಡಿದ ಮಳೆ ಬಂದಾಗ ಕೆಲವು ಇಶ್ಯೂಸ್ ಆಗ್ತದೆ ನೀರಿಗೆಲ್ಲ ತೊಂದರೆ ಇಲ್ಲ ಈ ನಡೆಯಲ್ಲಿ ನಾನು ಬೆಂಗಳೂರು ನಾಗರಿಕರ ಜೊತೆ ಫಸ್ಟು ಲಾಲ್ಬಾಗ್ ನಡಿಗೆ ಮಾಡ್ತಾ ಇದೀನಿ ನಡುವೆ ಭೇಟಿ ಮಾಡೋಣ ವೆಟ್ ಮಳೆಯಲ್ಲೂ ತಾರಕ ಅಂತ ಪದ್ಧತಿ ಕೂಡ ಸಂದರ್ಭದಲ್ಲಿ ಎಮರ್ಜೆನ್ಸಿ ಕೇರ್ ರಾತ್ರಿ ಮಳೆ ಬಂದಿದೆ ರಾತ್ರಿ ಎಲ್ಲ ನಮ್ಮ ಆಫೀಸರ್ಸ್ ಎಲ್ಲ ಬಹಳ ಅಲರ್ಟ್ ಆಗಿದ್ದಾರೆ ಇಲ್ಲಿವರೆಗೂ ದೊಡ್ಡ ಏನಂತ ಅಪಘಾತದ ಬಗ್ಗೆ ಮಾಹಿತಿ ಇಲ್ಲ ಸ್ವಲ್ಪ ಕೆಲವು ಕಡೆ ಎಲ್ಲ ಬ್ಲಾಕ್ ಆಗಿದೆ ಸೊ ಅದು ಕೂಡ ಎಲ್ಲ ಕಂಪ್ಲೀಟ್ ನಮ್ಮ ಆಫೀಸಸ್ ಎಲ್ಲ ಹನ್ನೆರಡು ಆಗಿದೆ ಕೇಳಿ ಸರ್ ಅವ್ರೆ ಕೆಲವು ಕಡೆ ಒಂದು ವಾರದಿಂದ ಗುಂಡಿ ಮುಚ್ಚೋದು ಕಾರ್ ಹಾಕಿದ್ರು ರಾತ್ರಿ ಬಿಗ್ರ ಮಳೆಗೆ ಮತ್ತೆ ಕೆಲವೊಂದು ಭಾಗಗಳಲ್ಲಿ ಆಗಿದ್ದಾವೆ ಸರ್ ಅಂದ್ರೆ ಕ್ವಾಲಿಟಿ ಎಷ್ಟು ಮಟ್ಟಿಗೆ ಮಳೆ ಬಂದಾಗ ಕೆಲವು ಇಶ್ಯೂಸ್ ಆಗ್ತದೆ ನೀರಿಗೆಲ್ಲ ತೊಂದರೆ ನಾನು ಬೆಂಗ್ಳೂರ್ ನಾಗರಿಕರ ಜೊತೆ ಲಾಲ್ಬಾಗ್ ನಡಿಗೆ ಮಾಡ್ತಾ ಇದೀನಿ ನಡಿಗೆ ಮಾಡೋಣ ವೆಟ್ ಮಿಕ್ಸಿಂಗು ಇದೆ ಮಳೆಲ್ಲೂ ತಾರಕ ಅಂತ ಪದ್ಧತಿ ಕೂಡ ಸಂದರ್ಭದಲ್ಲಿ ಎಮರ್ಜೆನ್ಸಿ ಕೇಸಲ್ಲಿ